ನಮಸ್ಕಾರ. ಮುಖದ ಗ್ಲೋಗೋಸ್ಕರ ನಾವು ಮನೇಲಿ ಯಾವ ಥರ ಸ್ಮೂತಿಗಳನ್ನ ಮಾಡ್ಕೋಬೋದು ಅನ್ನೋದು ಹೇಳ್ತಾ ಹೋಗ್ತೀನಿ. ಈಗ ಬೆರೀಸ್ ಬೆರೀಸ್ ಅಂದರೆ ಗೊತ್ತು, ಸ್ಟ್ರಾಬೆರಿ ಅಥವಾ ಬ್ಲೂಬೆರಿ, ರಾಸ್ಬೆರಿ, ಸ್ಟ್ರಾಬೆರಿ, ಎಷ್ಟೊಂದು ಥರ ಬೆರೀಸ್ಗಳಿದೆ. ಇದರಿಂದ ಉಪಯೋಗಿಸ್ಕೊಂಡು ನಮ್ಮ ದೇಹನ ಹೇಗೆ ತಂಪಾಗಿಟ್ಕೋಬೋದು ಮತ್ತು ಸ್ಕಿನ್ಗೆ ಹೇಗೆ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ನಿಮ್ಮ ಏಜಿಂಗ್ನ ಹೇಗೆ ಕಡಿಮೆ ಮಾಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಬ್ಲೂಬೆರಿ ಬ್ಲೂಬೆರಿ ಅಂದರೆ ಫ್ರೋಝನ್ ಬ್ಲೂಬೆರಿನ ನಾವು ತಗೋಬೇಕಾಗತ್ತೆ. ಇದು ನಮ್ಮ ಹಾರ್ಟ್ಗೆ ತುಂಬ ಒಳ್ಳೆಯದು. ಹಾರ್ಟ್ ತುಂಬ ಚೆನ್ನಾಗಿ ಪಂಪ್ ಆಗುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಯಾರ್ಯಾರಿಗೆ ಬಿ ಟ್ವೆಲ್ ಕಡಿಮೆ ಇದೆ ಅಂತ ಹೇಳ್ತೀರಾ ಅವರೆಲ್ಲ ಈ ಬ್ಲೂಬೆರಿನ ಒಂದು ಮುಷ್ಟಿಯಷ್ಟು ತಗೊಂಡ್ರೆ ಇದು ಹಾರ್ಟ್ ಫಂಕ್ಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಕ್ಕಾಗಿ ನಾವು ಏನು ಮಾಡಬೇಕು ಅಂದರೆ ಒಂದು ಮುಷ್ಟಿಯಷ್ಟು ಬ್ಲೂಬೆರಿ ತಗೋಬೇಕಾಗತ್ತೆ. ರಾತ್ರಿನೇ ನೆನೆಸಿಟ್ಟ ಶಿಯಾ ಸೀಡ್ ತಗೋಬೇಕಾಗತ್ತೆ. ಮತ್ತು ಸ್ವಲ್ಪ ಇನ್ಯಾವ್ದಾದ್ರು ಫ್ರೂಟ್ಸ್ ನಿಮ್ಗೆ ಯಾವ್ದು ಮನೇಲಿ ಇರುತ್ತೆ ಆ ಫ್ರೂಟ್ಸ್ನ ಇದ್ರ ಜೊತೆಗೆ ಒಂದು ಒಳ್ಳೆ ಸ್ಮೂತಿ ಜೊತೆಗೆ ನಿಮಗೆ ಒಂದು ಬ್ರೇಕ್ಫಾಸ್ಟು ಆಗಬೇಕು, ನನಗೆ ಒಳ್ಳೆ ಸ್ಮೂತಿನೂ ಆಗಬೇಕು ಅನ್ನೋರು ಇದಕ್ಕೆ ಸ್ವಲ್ಪ ಬಾಳೆಹಣ್ಣು ಮತ್ತು ಓಟ್ಸ್ನ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಲಿ ಸ್ಮೂತಿ ಮಾಡ್ಕೋಬೇಕಾಗತ್ತೆ. ಇಷ್ಟ ಇದ್ದವರು ಇದಕ್ಕೆ ಸ್ವಲ್ಪ ಆಲ್ಮಂಡ್ ಮಿಲ್ಕ್ ಅಥವಾ ನಾರ್ಮಲ್ ಮಿಲ್ಕ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಸ್ಮೂತಿ ಥರ ಮಾಡಿಕೊಂಡು ಇದನ್ನು ನೀವು ಡೈಲಿ ಸೇವನೆ ಮಾಡ್ತಾ ಬಂದರೆ ಸ್ಕಿನ್ ತುಂಬ ಗ್ಲೋ ಕೊಡೋದಲ್ಲದೆ ನಿಮಗೆ ಏಜಿಂಗ್ ಕೂಡ ಕಡಿಮೆ ಆಗುತ್ತೆ. ಅಂದರೆ ನಮ್ಗೆ ಇವಾಗ ಆಲ್ರೆಡಿ ತರ್ಟಿ ಇಯರ್ಸ್ಗೆಲ್ಲ ನಮ್ಮ ಮುಖ ತುಂಬ ಏಜಿಂಗ್ ಆಗಿ ಕಾಣಿಸುತ್ತೆ, ಡಾರ್ಕ್ ಸ್ಪಾಟ್ಸ್ ಬಂದ್ಬಿಡುತ್ತೆ, ಏಜಿಂಗ್ ಸ್ಪಾಟ್ಸ್ ಬರುತ್ತೆ, ಮತ್ತು ಮುಖ ಎಲ್ಲ ಸುಕ್ಕು ಕಟ್ದಂಗೆ ಕಾಣಿಸುತ್ತೆ. ಸೊ ಇದು ಯಾಕೆ ಅಂದರೆ ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ಸಾಕಾಗ್ತಾ ಇರಲ್ಲ ಮತ್ತು ಹೈಡ್ರೇಷನ್ ಇರೋದಿಲ್ಲ. ಯಾವಾಗ ನಮ್ಮ ದೇಹಕ್ಕೆ ಹೈಡ್ರೇಷನ್ ಕಡಿಮೆ ಆಗುತ್ತೆ ಈ ಪ್ರಾಬ್ಲಮ್ಸ್ ಎಲ್ಲ ನಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಅರ್ಲಿ ತರ್ಟಿ ಇಯರ್ಸ್ ಇಂದನೇ ಇದನ್ನೆಲ್ಲ ನಾವು ಸ್ಟಾರ್ಟ್ ಮಾಡ್ತಾ ಬಂದರೆ ಸ್ಕಿ ನೀವು ಏನು ಡೈಲಿ ನಿತ್ಯ ದಿನನಿತ್ಯ ನೀವು ಬ್ರೇಕ್ಫಾಸ್ಟ್ ತೊಗೊಳ್ತೀರಾ, ಬ್ರೇಕ್ಫಾಸ್ಟ್ ಬದಲು ಈ ಸ್ಮೂತಿಗಳನ್ನ ನೀವು ರೀಪ್ಲೇಸ್ ಮಾಡ್ತಾ ಹೋದರೆ ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೂ ಇದು ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಈ ಕ್ರ್ಯಾಶ್ ಡಯಟಿಂದ ಏನಾಗುತ್ತೆ, ನಮ್ಮ ಮುಖದಲ್ಲಿ ಬೇಗ ಸುಕ್ಕು ಕಟ್ದಂಗೆ ಆಗುತ್ತೆ. ಸೊ ನಾವು ಕ್ರ್ಯಾಶ್ ಡಯಟ್ ಮಾಡೋಕ್ಕೆ ಹೋಗಿ ನಾವು ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಫುಡ್ನ ನಾವು ತಗೊಳ್ತಾ ಇರೋದಿಲ್ಲ. ಸೊ ಇದರಿಂದ ಏನಾಗ್ಬಿಡತ್ತೆ, ಮುಖ ತುಂಬ ಸುಕ್ಕು ಕಟ್ದಂಗೆ ಆಗುತ್ತೆ, ಡಿಹೈಡ್ರೇಷನ್ ಆಗುತ್ತೆ. ಸೊ ಈ ಸ್ಮೂತಿಗಳನ್ನ ನೀವು ಏನು ನೀವು ಡಯಟ್ ಮಾಡ್ತಾ ಇದ್ದೀರಾ ಅಂದರೆ ಬ್ರೇಕ್ಫಾಸ್ಟ್ ಬದಲು ಸ್ಮೂತಿನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಒಳ್ಳೆ ಗ್ಲೋ ಬರುತ್ತೆ. ಮತ್ತು ಈ ಹಿಂದೆನೇ ನಾನು ಇದು ತಿಳಿಸ್ಕೊಟ್ಟಿದ್ದೆ ಎ ಬಿ ಸಿ ಜ್ಯೂಸ್ ಬಗ್ಗೆ. ಹಾಗೆ ನಿಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಬರಬೇಕಂದ್ರೆ ಇನ್ಯಾವ ಥರ ಜ್ಯೂಸ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಮನೇಲಿ ಕ್ಯಾರೆಟ್ ಇರುತ್ತೆ. ಸೊ ಈ ಕ್ಯಾರೆಟ್ನ ಡೈಲಿ ನಾವು ನಿಯಮಿತವಾಗಿ ಸೇವನೆ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡೋದು ಇದರಲ್ಲಿ ವಿಟಮಿನ್ ಎ ಅಂಶ ತುಂಬ ಇರುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿ ಮೆಲಾನಿನ್ಗೋಸ್ಕರ ಈ ವಿಟಮಿನ್ ಎನ ನಾವು ಯೂಸ್ ಮಾಡಬೇಕಾಗತ್ತೆ. Vitamin A, vitamin C, anti oxidants ಇದೆಲ್ಲ ನಾವು ಜಾಸ್ತಿ ನಮ್ಮ ಆಹಾರದಲ್ಲಿ ತಗೊಳ್ತಾ ಹೋದಂಗೆ ನಮ್ಮ ಸ್ಕಿನ್ ಕೂಡ ಒಳ್ಳೆ ಗ್ಲೋ ಕೊಡ್ತಾ ಹೋಗುತ್ತೆ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಕ್ಯಾರೆಟು. ಇದಕ್ಕಾಗಿ ಒಂದು ಅರ್ಧ ನಿಂಬೆಹಣ್ಣು ಮತ್ತು ಒಂದು ಹಿಡಿಯಷ್ಟು ಪುದೀನ ಮತ್ತು ಇದಕ್ಕೆ ಸೌತೆಕಾಯಿ. ಇದಿಷ್ಟನ್ನು ಮಿಕ್ಸಿಲಿ ಚೆನ್ನಾಗಿ ಸ್ಮೂತಿ ಥರ ಮಾಡಿಕೊಂಡು, ಅಥವಾ ನೀವು ಇದನ್ನು ಇದನ್ನೇನು ಯಾವುದನ್ನು ನೀವು ಫಿಲ್ಟರ್ ಮಾಡೋ ಅಗತ್ಯ ಇಲ್ಲ, ನೀವು ಹಾಗೆ ಇದನ್ನು ತಗೊಳ್ಳೋದ್ರಿಂದ ಈ ಹಣ್ಣಲ್ಲಿ ಅಥವಾ ತರಕಾರಿಗಳಲ್ಲಿರುವಂಥ ಫೈಬರ್ ಕೂಡ ನಮ್ಮ ದೇಹಕ್ಕೆ ಪೂರ್ತಿಯಾಗಿ ಹೋಗಿ ನಮ್ಮ ಸ್ಕಿನ್ಗೆ ಒಳ್ಳೆ Glow ಕೊಡುತ್ತೆ. ಅಂದರೆ ಇದೆಲ್ಲ ನೀವು ಕನ್ಸಿಸ್ಟೆನ್ಸಿಲೇ ಮಾಡ್ತಾ ಹೋಗ್ಬೇಕಾಗತ್ತೆ. ಅಂದರೆ ಒಂದಿನ ಮಾಡಿ ನನಗೇನು ರಿಸಲ್ಟ್ ಸಿಗಲ್ಲ ಅನ್ನೋಂಗಿಲ್ಲ. ಇದನ್ನ ನೀವು ನಿಯಮಿತವಾಗಿ ಒಂದು ತಿಂಗಳು ಅಥವಾ ನೀವು ಜಿಮ್ಗೆ ಹೋಗೋಕೆ ಮುಂಚೆ ಇದನ್ನ ತೊಗೊಂಡು ಹೋಗೋದು, ಅಥವಾ ಆಫ್ಟರ್ ಜಿಮ್ ಪೋಸ್ಟ್ ಜಿಮ್ ನೀವು ಬಂದ ತಕ್ಷಣ ಈ ಜ್ಯೂಸ್ನ ಅಥವಾ ಸ್ಮೂತಿನ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶದ ಜೊತೆಗೆ ಹೈಡ್ರೇಷನ್ ಕೂಡ ಆಗಿ ತುಂಬ ಒಳ್ಳೆ Glow ಕೊಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಇವಾಗ ಆ್ಯಂಟಿ ಏಜಿಂಗೋಸ್ಕರ ಯಾವುದೋ ಒಂದು ಜ್ಯೂಸ್ ಅಥವಾ ಸ್ಮೂತಿನ ನಾವು ತೊಗೋಬೋದು ಅನ್ನೋದು ನೋಡೋಣ. ಪೊಮೊಗ್ರನೇಟ್, ದಾಳಿಂಬೆ ಹಣ್ಣು ಎಲ್ಲರಿಗೂ ಗೊತ್ತಿರೋ ಹಾಗೆ ದಾಳಿಂಬೆಯಲ್ಲಿ ಕೊಲಾಜನ್ ಇರುತ್ತೆ. ಸೊ ಇದನ್ನು ನಾವು ಏನು ಮಾಡಬೇಕು, ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಮುಪ್ಪು ನಾವು ಮುಂದೆ ಹಾಕತ್ತೆ, ಮತ್ತು ನಮ್ಮ ಮುಖದಲ್ಲಿರುವಂಥ ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ, ಮತ್ತು ನಮ್ಮ ಮುಖಕ್ಕೆ ಬೇಕಾಗಿರುವಂಥ ಕೊಲಾಜನ್ ಅಂದರೆ ಎಲಾಸ್ಟಿಸಿಟಿ ಕೊಟ್ಟಾಗ ನಮ್ಮ ಸ್ಕಿನ್ ತುಂಬ ಹೊಳಪಿಂದ ಕಾಣಿಸುತ್ತೆ. ಸೊ ಇದಕ್ಕಾಗಿ ಏನು ಮಾಡಬೇಕು ಅಂದರೆ ಒಂದು ಅಂದರೆ ಅರ್ಧ ಪೊಮೊಗ್ರನೇಟ್ ತಗೋಬೇಕಾಗತ್ತೆ, ಮತ್ತು ಸ್ವಲ್ಪ ಪುದೀನ, ಮತ್ತು ಸ್ವಲ್ಪ ಕ್ಯಾರೆಟು, ಇದಿಷ್ಟನ್ನು ನಾವು ತುರಿದು ಒಂದು ಜ್ಯೂಸ್ ಥರ ಮಾಡ್ಕೋಬೇಕಾಗತ್ತೆ. ಮತ್ತು ಇದಕ್ಕೆ ಸ್ವಲ್ಪ ವಿಟಮಿನ್ ಸಿ, ಯಾವ ವಿಟಮಿನ್ ನಮಗೆ ಸಿಗತ್ತೆ, ಆರೆಂಜ್ ಅಥವಾ ಆಮ್ಲ, ಈ ಎರಡರಲ್ಲಿ ಒಂದನ್ನು ನಾವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ನೀರು ಹಾಕಿ ಸ್ವಲ್ಪ ಒಂದು ಒಳ್ಳೆ ಜ್ಯೂಸ್ ಮಾಡಿಕೊಂಡು ಇದನ್ನು ಬೆಳಗ್ಗೆ ನಾವು ಅಂದರೆ ದಿನನಿತ್ಯವಾಗಿ ತಗೊಳ್ತಾ ಬಂದರೆ ನಮ್ಮ ಮುಖದಲ್ಲಿ ಕೊಲಾಜನ್ ಬೂಸ್ಟ್ ಆಗಿ ಒಳ್ಳೆ ನಮಗೆ Glow ಕೊಡುತ್ತೆ, ಮತ್ತು ಮುಪ್ಪು ನಮ್ಮ ಮುಂದೆ ಹಾಕತ್ತೆ, ಮತ್ತು ವ್ರಿಂಕಲ್ಸ್ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ನಾವು ಈ ವಾರದಲ್ಲಿ ಒಂದು ಎರಡು ದಿನ ಅಥವಾ ಮೂರು ದಿನ ಬೆಳಗ್ಗೆ ಎದ್ದು ಬರೀ ಹೊಟ್ಟೆಲಿ ಎಳ್ನೀರು ತಗೋಬೇಕಾಗತ್ತೆ. ಈ ಎಳ್ನೀರು ಜೊತೆಗೆ ನಾವು ಸ್ವಲ್ಪ ಸಬ್ಜಾ ಬೀಜ ಮತ್ತು ಬ ನೆನೆಸಿಟ್ಟಿರುವಂಥ ಬಾದಾಮ್ ಗೋಂದು ಇದಿಷ್ಟನ್ನು ಮಿಕ್ಸ್ ಮಾಡಿ ವಾರದಲ್ಲಿ ಎರಡರಿಂದ ಮೂರು ದಿನ ಕುಡಿತಾ ಬಂದರೆ ಮುಖ ತುಂಬ ಕ್ಲಿಯರ್ ಆಗತ್ತೆ, ಮತ್ತು ನಿಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೀತಾ ಹೋಗುತ್ತೆ, ದೇಹ ಕೂಡ ತಂಪಾಗಿಡುತ್ತೆ. ನಮ್ಮ ದೇಹ ಯಾವಾಗ ತಂಪಾಗಿರುತ್ತೆ ಆವಾಗ ಸ್ಕಿನ್ ಮತ್ತು ಹೇರ್ ತುಂಬ ಒಳ್ಳೆ ಗ್ರೋತ್ ಕೊಡುತ್ತೆ ಮತ್ತು ಒಳ್ಳೆ Glow ಕೂಡ ಕೊಡುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಮಾಹಿತಿಯೊಂದಿಗೆ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.